ಅವ 500 ಸಿಕ್ಕಿದ್ರಾ?
ಹ್ಞೂ ಸಿಕ್ಕಿದ್ರು ಕಣಪ್ಪ.
ಏನಾದ್ರು?
ಹ್ಞೂ ಕೇಳ್ಕೊ ಬಂದಕ್ಕಲ್ಲ ಇದ್ರು. ಬುಧವಾರ ಚೆನ್ನಾಗದೆ, ಆಮೇಲೆ ಭಾನುವಾರ ಚೆನ್ನಾಗದೆ ಅಂದರು.
ವಾರ ಅಂದ್ರೆ ಇವತ್ತು ಕೆಂಟಿಸಕ್ಕೆ?
ಹ್ಞೂ ಇವತ್ತು 8 ದಿವಸಕ್ಕೆ ಇಬ್ಬರ ಭಾನುವಾರ ಚೆನ್ನಾಗಿರೋದಂತೆ. ಅದರಲ್ಲಿ ಯಾವ್ದು ಅನುಕೂಲ ಆಯ್ತದೆ ನೀವು ಮಾಡ್ಕೋಬೋದು, ಏನಿಲ್ಲ ಅಂತ ಅಂದವ್ರೆ.
ಹೆಂಗೆ ಸಿಹಿ ಹುಟ್ಟುವ ಮರಿ ಹುಟ್ಟುವ?
ನಾಮಕರಣಕ್ಕೆ ಯಾರು ಬಾಣಸ ಮಾಡ್ರ ಸುಮ್ ಕುತ್ಕಲ್ಲ ಮಗ, ಇದೇ ನಿಂಗೆ ಬಾಡು ಬಾಡು ಒಂದಿಯೇ ಸಿಹಿ ಊಟನೇ ಕತೆ.
ಅಲ್ಲಕ್ಕನು ಬಾಂತಿ ಕಳ್ಸಾಗ ಮತ್ತು ಬಾಣ ಹೆಸ್ರು ಮಾಡ್ತಾರಲ್ಲ.
ನಾಮಕರಣಕ್ಕೆ ಬಾಣಸ ಮಾಡ್ರ ಸುಮ್ ಕುತ್ಕೊ ಮಗ.
ಈಗ ಏನು ಸ್ವೀಟ್ ಮಾಡ್ಸದಂತ?
ನೋಡದ ಮಾದೇವರೆಲ್ಲ ಬರ್ಲಿ. ಏನಂದನು?
ಸರಿ, ಮತ್ತೆ ಹೇಳಕ್ಕೆ ಹೆಂಗೆ ಹೋಗೋದು, ಫೋನ್ ಮಾಡೋದು?
ಅಯ್ಯೋಲೆ ಹೋಗಿ ಹೇಳ್ಬಿಟ್ಟು ಬರೋ. ಎಷ್ಟೊತ್ತು ಏನಾದ್ರು ಈಗ ಏನು ಕಡ್ದು ಕಟ್ಟಾಗ್ತಿದೆ, ಅದೇ ಯಾಕೆ ಬೇಕು ಫೋನ್ ಮಾಡಿದ್ರು ಅಂತ ಫೋನ್ ಮಾಡಿದ್ರು ಹಂಗ ಬಂದರೋ ಇಲ್ವೋ, ಹೋಗಿ ಹೇಳ್ಬಿಟ್ಟು ಬರೋಗು.
ಅವ ಕಾರ್ಡ್ ಮಾಡ್ಸೋದು ನಾಮಕರಣಕ್ಕೆ ಅಂದ್ಬಿಟ್ಟು.
ಕಾರ್ಡ್ ಏನು ಮಾಡಕ್ಕೆ ಹೋಗಲ್ಲ ಮಗ, ಏನು ಎಷ್ಟು ಜನಕ್ಕೆ ಮಾಡ್ತಿದ್ರೆ ಏನು ಮಾಡಕ್ಕಪ್ಪ, ಏನು ಮಾಡಕ್ಕೆ ಹೇಳು? ಕಾರ್ಡ್ ಗೀಡ್ ಏನು ಮಾಡಕ್ಕೆ ಹೋಗ್ ಮಗ, ಕಾರ್ಡ್ ಏನು ಮಾಡಕ್ಕೆ?
ಕಾರ್ಡ್ ಬೇಡ ಅಂದು ಹೆಂಗಾರೆ?
ಹಾಂ ಬೇಡ ಬೇಡ, ಏನು ಮಾಡಕ್ಕೆ ಅದು ಬೇರೆ ಪೇಂಟ್ ಮಾಡ್ಸ್ಕೊಂಡು ಕೂತ್ಕಲ್ಲ ಮಗ, ಮಾಡಕ್ಕೆ ಕೆಲ್ಸ ಇಲ್ದಂಗೆ. ಯಾವ ಕಾರ್ಡು ಬೇಡ ಏನು ಬೇಡ ಮಗ. ಒಂದು ದಿವಸ ಮಾದೇವನ ಒಂದು ಕಡೆ ಕಳಿಸು, ದೂರದವ್ರಿಗೆಲ್ಲ ಫೋನೇ ಮಾಡದ, ಹತ್ರದವ್ರಿಗೆ ಮಾತ್ರ ಹೇಳಕ್ ಹೋಗದ. ಇನ್ನೇನು ಹೋಗಿ ಹೇಳ್ಬಿಟ್ಟು ಬರೋಗು, ಒಂದು ದಿವ್ಸಕ್ಕೆ ಮುಗ್ದೇ ಹೋಯ್ತದೆ. ಒತ್ನಂತೆ ಎದ್ದು ನಾಷ್ಟ ಮಾಡ್ಕೊ ಹೊಂಟ್ರೆ ಸಂಜೆ ಹೊತ್ತು ಸುತ್ಕೊಂಡ್ ಬರ್ಬೋದು.
ಯಾರಿಗೆ ಹೇಳೋದು?
ಕೇರ್ ನಗರದಿಂದ ಇವಳಿಗೆ ಸೋಬಿತನ್ಗೆ, ಸೋಬಿತ ಅಂತೀನಿ, ನಕ್ಷತ್ರನ್ಗೆ ಹೇಳು. ನಕ್ಷತ್ರ ಅವ್ರ ಮನೆಗೆ ಹೇಳ್ಬಿಟ್ಟು ಹಂಗೆ ಕೆಂಪೇರ ಅಪ್ಪನ ಮನೆಗೆ ಹೇಳು, ಆಮೇಲೆ ಯಶೋದಿ ಮನೆಗೆ, ದೊಡ್ಡವ್ರ ಮನೆಗೆ ಹೇಳು, ಎಲ್ಲರೂ ಬರ್ಲಂತೆ.
ಸರಿ ಸರಿ.
ಹಂಗೆ ರತ್ನಿ ಮನೆಗೂ ಹೇಳ್ಬಿಟ್ಟು ಬಾ. ಇನ್ಯಾರಿಗೆ ಹೇಳಿ, ರತ್ನಿಯರು ನಿಮ್ಮ ಅತ್ತೆಗೆ ಹೇಳು, ಬಂದೆಲ್ಲ ಅವಳುವೆ.
ಸರಿ ಸರಿ.
ಹಿಂಗೆ ಬಳಸ್ಕೊಂಡು ಸುತ್ತಿ ಬಳಸ್ಕೊಂಡು ಹೇಳ್ಬಿಟ್ಟು ಬರೋಗು.
ನಾಳೆಗೆ ಎದ್ದೋಯ್ತೀನಿ ಬಿಡು ಹಂಗಾರೆ.
ಟೈಮ್ ಸಾಕಾಗಿಲ್ಲ, ಹೋಗ್ಬಿಟ್ಟು ಬರೋಗು ಹೇಳ್ಬಿಟ್ಟು. ಆದಷ್ಟ ಹೇಳ್ಬಿಟ್ಟು ಬಾ ಇವತ್ತು. ಇನ್ನು ಮಿಕ್ನರ್ಕೆ ಬೇಕಾದ್ರೆ ನಾಳೆಗೆ ಹೋಗ್ಬೋದು, ಇಲ್ಲ ಮಾದೇವನ್ನೇ ಒಂದು ರೌಂಡ್ ಕಳ್ಸಿದ್ರು ಆಯ್ತದೆ.
ಸರಿ ಆಯಿತು, ನೋಡತ್ತಾಡು. ಬಟ್ಟೆ ಬರೆಗೆ
ಅದನ್ನೇ ಯತ್ನೆ ಮಾಡ್ತೇವೆ. ರಶ್ಮಿ, ಶೋಭಿತಾ, ಲತಾ ಮೂರು ಜನವ ಮಾದೇವನ ಜೊತೆ ಮಾಡಿ ಮೈಸೂರು ಕಳಿಸ್ತೀನಿ. ಏನು ನಾವು ತಂತರ ಒಪ್ಪೋ ನಾವು ಒಪ್ತವ ತಕೊಂಡಾರಪ್ಪ ಅವರು. ಹೋಗು, ಅವ್ರಿಗೆ ಇಷ್ಟ ಬಂದ ತಕೊಳ್ಳಿ. ಇನ್ನೇನು ಜಾಸ್ತಿ ಅಂಬರ್ಸ್ಕೊಳಕ್ಕೆ ಗೋವಿಂದನ್ಗೆ. ಈಗ ಮಗಿನ ತೊಡೆ ಮ್ಯಾಕ ಕುಣಿಸ್ಕೊಂಡು ಕುತ್ಕೋಬೇಕಲ್ಲ ಅವ್ರು ಎಷ್ಟು ಕಟ್ಟಕ್ಕೆ. ಅವನಿಗೊಂದು ಜೊತೆ ಬಟ್ಟೆ, ಅವಳಿಗೊಂದು ಸೀರೆ, ಮಗಿಗೆ ಒಂದು ಜೊತೆ ಬಟ್ಟೆ. ಇನ್ಯಾರಿಗೆ ಇನ್ನೆಲ್ಲರಿಗೂ ಏನು ಮಾಡಕ್ಕೆ?
ಅವಕ್ಕೂ ಎರಡು ತಂದು ಬಿಡವತ್ತಾಗೆ, ಗೋವಿಂದ ಇಕ್ಳಿಗೆ ಎರಡಕ್ಕೆ.
ಹೆಂಗೆ ನಡ್ದದ್ಲ ಅವು ಎರಡು ತಂದ್ಬಿಟ್ರೆ ರಶ್ಮಿ ಐಕ್ಲು ಏನು ಮಾಡಿದವೆ ಎರಡು ಚಂದವಂಗೆ.
ತಂದೆ ಬಿಡು ಅವಕ್ಕೂ.
ಬಟ್ಟೆ ಬೇಕಾಯ್ತದೆ ಐಕ್ಳಿಗೆ. ಅವಕ್ಕೆ ಒಂದೊಂದುವರೆ ಸಾವಿರದಿಂದನೇ ಕಮ್ಮಿಯಾಗಿ ಬಟ್ಟೆ ಸಿಗಕ್ಕಿಲ್ಲ. ದೊಡ್ಡವ್ರ ಬಟ್ಟೆ ತಗೊಬರ್ಬೇಕಾದ್ರೆ ಮಕ್ಳಿಗೆ ಕೊಂಡಾಕದ ಹೇಳ್ತೀಯಲ್ಲ ನೀನು. ಒಂದೊಂದುವರೆ ಸಾವಿರ, 2-2 ಸಾವಿರ ರೂಪಾಯಿ ಬೇಕು ಬಟ್ಟೆಗಳಿಗೆ. ಅಲ್ಲಿಗೆ ಅವು ಐಕ್ಳಿಗೆ ನಾಲ್ಕು ಐಕ್ಳಿಗೆ ತಕತೀನಿ, ಈ ಮಗಿಗೂ ಸೇ ತಕತೀನಿ ಅಂದ್ರೆ ಹೆಚ್ಚು ಕಮ್ಮಿ 4,500 5,000 ರೂಪಾಯಿ ದುಡ್ಡು ಬೇಕು. ಅವಳಿಗೂ 1,000 1,500 ಕೊಡ್ಸಿರೋ ತರಕಿಲ್ವಾ? ಎಲ್ಲರಿಗೂ ಮನೆ ಜನಕ್ಕೆಲ್ಲ ಬಟ್ಟೆ ತಗೊಂಡು ಕುತ್ಕೊಂಡಿರ. ಈಗ ಅವಳಿಗೆ ತಂದ್ರೆ ಇನ್ನು ಐಕ್ಳಿಗೆಲ್ಲ ತಂದು ರಶ್ಮಿ ಏನು ಮಾಡಿದಳು, ಅವಳಿಗೊಂದು ಸೀರೆ ತರಬೇಕು. ಅವಳಿಗೊಂದು 2,000 ರೂಪಾಯಿ ಸೀರೆ, ಲತಂಗೆ 2,000 ರೂಪಾಯಿ ಸೀರೆ, 10,000 15,000 ದುಡ್ಡು ಬೇಕಲ್ಲ ಬಟ್ಟೆಗೆ. ಈಗ ಅವ್ರಿಗೆ ಹಂಗಾದ್ರೆ ಸರ್ ಬರಕಿಲ್ಲ ಕಣಪ್ಪ. ಗೋವಿಂದ ಲತಾ ಮಗಿಗೆ ಇಷ್ಟಕ್ಕೆ ಸರಿ. ಇನ್ನೇನಕ್ಕ?
ಏ ಅಲ್ಲ ಕಣವ ಪಾಪ, ಇಕ್ಳುಗಳು ಏನು ಮಾಡಿದವು?
ಸುಮ್ಕಿರು. ಈಗೊಂದು ಆದಲ್ಲಿ ರಶ್ಮಿ ಯಾಕ ರಶ್ಮಿ ಕುಟೆ ಆಂಟಿ ಬುಕ್ ಮಾಡು ಬುಕ್ ಮಾಡು ಅನ್ಬಿಟ್ಟದೆ ಅಂತೇವೆ. ಪ್ಯಾಂಟ್ ಶರ್ಟ್ ನಂಗೆ ತಗೊಂಡವೆ, ಅವನ ಇಕ್ಕತ್ತವ ಹಾಕ್ಲೆ.
ಹಾಂ, ಸರಿ ಬಿಡು, ಆಯಿತು.
ಇಷ್ಟೊತ್ತಿಗೆಲ್ಲ ನಾಮಕರಣ ಮಾಡಬೇಕಾಗಿತ್ತು. ಈಗ ತಟ ತಟ್ಟನೆ ತಗೆ ಇದೊಂದು ಕಾರ್ಯ ಮುಗಿಸ್ಕೊಳ್ಳೋದ ಬಿಡು.
ಸುಮ್ಚೆ ಹತ್ರ ಕೇಳ್ಬಿಟ್ಟಿದ್ರೆ ಆಗದಪ್ಪ.
ಓಹೋ, ಇವನು ಇಲ್ಲಿಲ್ಲ ಕಣ್ಯಾಕ. ಈಗ ಛತ್ರ ಕೇಳ್ತೀನಿ ಅಂದ್ರೆ ಸುಮಾರಾಗಿ ಹೇಳ್ತೀನಿ ಅಂದ್ರೆ 30,000 ರೂಪಾಯಿ 40,000 ಇಲ್ಲ ಚಿತ್ರ ಬರಕಿಲ್ಲ ಕಣ. ಹಂಗೆ ಆತದ ಚಿತ್ರ ಅಂದಕ್ಷಣ. ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಮನೆ ಅಲ್ಲಿ ತೋಟ ತಾವು ಪೆಂಡಲ್ ಹಾಕ್ಬಿಟ್ರೆ ಎಷ್ಟು ಚೆನ್ನಾಗಿ ಬೇಕಾದ್ರೆ ಕುತ್ಕೋಬೋದು ಮಗ. ಸುಮ್ಕಿರು, ಮನೆ ಮುಂದೆ ಜಾಗದಲ್ಲೇ ಅಡುಗೆ ಮಾಡಿಸ್ಬೋದು. ಸುಮ್ಮನಿರ್ಲ, ಸುಮ್ಮನೆ ಜಾಸ್ತಿ ಅಂಬರ್ಸ್ಕೊಳಕ್ ಕೈ ನೋಡಕ್ಕೆ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು. ಅತಿಯಾಗ ಕೈ ಚಾಚಾಕೋರ ಕೆಳಗೆ ಬಿದ್ದೋಬೇಕಾಯ್ತದೆ. ಸುಮ್ ಕೂತ್ಕೋ. ಹೊಸ ಕಾಸು ಕರಿಮಣಿ ಇಲ್ಲದೆ ಹೋದಾಗ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಕಲಿಬೇಕು ಕಲಸು ಬೈದಾಕ್ಲೆ ಗಡಿ. ನೀನು ಛತ್ರದಲ್ಲಿ ಏನು ಮಾಡಕ್ಕೆ ಮದುವೆ ಮಾಡ್ತಿದೀಯಾ? ಸುಮ್ಮನಿರು, ಇದ್ದಂಗೆ ಮಾಡದ ಉಂಕ ತೋಲ ಸುಬ್ಬ, ಸುಮ್ಮನೆ ಇದ್ದಂಗೆ ಮಾಡ್ಕೊಳ್ಳಿ.
ದೊಡ್ಡಪ್ಪನ ಕರ್ಕೊಬತ್ತೀನಿ ಅಲ್ಲೇ ಹೇಳ್ಬಿಟ್ಟು.
ಹೆಂಗೆ ಮಾಡ್ಗೊತ್ತ ಮಗ? ಒಮ್ಮೈಕೆ ಎಲ್ಲರಿಗೂ ಹೇಳ್ಕೊಂಬಂದ್ಬಿಡು. ಕೊನೆಯಲ್ಲಿ ಊರಿಗೆ ಹೋಗು, ದೊಡ್ಡವ್ರ ಊರಿಗೆ ದೊಡ್ಡಪ್ಪನ ಕುಣ್ಸ್ಕೊಂಬ.
ಹ್ಞೂ ಹ್ಞೂ, ಕರ್ಕೊಬತ್ತೀನಿ ಬಿಡು, ಅಣ್ಣವ್ರಿಗೆಲ್ಲ ಹೇಳ್ಬಿಟ್ಟು ಬರ್ತೀನಿ.
ಹ್ಞೂ, ಎಲ್ಲರಿಗೂ ಹೇಳಪ್ಪ, ಎಲ್ಲರಿಗೂ ಹೇಳ್ಬಿಟ್ಪ ಹೇಳು. ಅತ್ತಿಯರ್ಗೆಲ್ಲವ ಬರಬೇಕು ಅಂದ್ಬಿಟ್ಟು.
ಅಯ್ಯೋ, ಬಂದಾರ ಅವರು, ಮಾಡು ಬಂಗವ.
ಬರ್ಲಿ ಬಿಡ್ಲಿ, ಹೇಳೋದು ಹೇಳು. ಬಂದ್ರಷ್ಟು ಬಿಟ್ರಷ್ಟು ಹೇಳೋದು ಹೇಳ್ಬೇಕಲ್ವಪ್ಪ.
ಸರಿ, ನೋಡ್ತೀನಿ, ಎಲ್ಲರಿಗೂ ಹೇಳ್ಬಿಟ್ಟು ಬರ್ತೀನಿ. ನೀವು ಹೋಗೋದೇ ಹೇಳಕ್ಕಂತೆ, ಇನ್ನು ಹೇಳ್ದಾನೆ ಬಂದನವ, ಹೇಳ್ತೀನಿ ಬಿಡು. ಅವಳಿಮಯ್ಯ, ಅವಳಿಮಯ್ಯ, ಯಾರು? ಯಾರಿದು?
ಯಾರು ಯಾರು ಬನ್ನಿ ಒಳಿಕೆ.
ಓಹ್, ಬೀಗ್ರ, ಚೆನ್ನಾಗಿದ್ದೀರಾ? ಓ, ಮೀನಾಕ್ಷರಿ ಅಪ್ಪ ಅಲ್ವವ?
ಓಹೋ, ನಮಸ್ಕಾರ ಕಣಪ್ಪ, ಚೆನ್ನಾಗಿದೀಯಾ?
ಅವ್ವ, ಚೆನ್ನಾಗಿದ್ದೀಯಾ? ಬೀಗ್ತಿಯಮ್ಮ, ಚೆನ್ನಾಗಿದ್ದೀರಾ?
ಹ್ಞೂ ಹಾಂ, ಚೆನ್ನಾಗಿವಿ ಚೆನ್ನಾಗಿವಿ.
ಓ ಬೀಗ್ರ, ಚೆನ್ನಾಗಿದ್ದೀರಾ? ಹ್ಞೂ ಹ್ಞೂ, ಚೆನ್ನಾಗಿವ್ನಿ. ಏನು ಸಮಾಚಾರ? ಏನು ಇತ್ತಾಗ ಬಂದ್ಬಿಟ್ಟಿದ್ದೀರಲ್ಲ? ನ್ಯಾಯವಾಗಾರ ಕೂತ್ಕೊಳ್ಳಿ, ಬನ್ನಿ ತಂಗಿ, ಬನ್ನಿ ಚೇರ್ಮೇಕೆ.
ಇದ್ಯಾಕೆ ನೀವು ಇಲ್ಲಿ ಬಂದಿದ್ದಾನು?
ನಮ್ಮ ಅಳಿ ಮಾಯವರು ಇಲ್ವಾ? ಗೋವಿಂದ ಅವರು ಇಲ್ವಾ? ಗೋವಿಂದ ಅವರು?
ಈ ಯಾವ ಬಳಿ ಮೈನಪ್ಪ?
ನನ್ನ ಅಳಿಮಯ್ಯ ಗೋವಿಂದ ಇಲ್ವಾ? ಅವ ಗೋವಿಂದನ ನೋಡಕ್ಕೆ ಬಂದೀವನಿ. ನನ್ನ ಗೋವಿಂದನ ನೋಡಿದ್ರೆ ನನಗೆ ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ. ಚಿಂದಂತೆ ಅಳಿಮಯ್ಯ ಬೇಕು ನನಗೆ. ಕರೀರಿ ಗೋವಿಂದನ.
ಯಾವ ಬಳಿ ಮೈನಪ್ಪ? ಯಾವ ಬಳಿ ಮಯ್ಯ? ನಿನ್ನ ಮಗಳೇ ಬೇಡ ಅಂದ್ಬಿಟ್ಟು ಬಿಟ್ಟು ಹೋದ್ಮೇಲೆ ಇನ್ಯಾವ ಬಳಿ ಮಯ್ಯ?
ಅವ್ವ, ಹಂಗೇನು ಬೇಡ. ನನ್ನ ಮಗಳದು ಏನೂ ತಪ್ಪಿಲ್ಲ. ನಮ್ಮ ಹೊಟ್ಟೆ ಮುಂಡೆಯಿಂದ ಇವತ್ತು ಎಲ್ಲ ಇಷ್ಟೆಲ್ಲ ಆಯ್ತಾ ಇರೋದು ಯಾಕೆ? ಮೀನಾಕ್ಷಿ ಅಲ್ಲೇ ಅವಳಲ್ಲ, ಯಾಕೆ, ಏನಾಯಿತು?
ಬಿಟ್ಟಿಲ್ವಾ ಬೇಡ ಇವನು ಅಂತ ನಿಮ್ಮ ಮಗಳು?
ಇಲ್ಲ, ನನ್ನ ಅಳಿಮಯ್ಯ ನನ್ನ ಮಗಳು ಜೊತೆಯಾಗಿ ಚೆನ್ನಾಗಿರಬೇಕು. ಅದನ್ನ ನಾನು ಕಣ್ಣಲ್ಲಿ ನೋಡಬೇಕು ಅಷ್ಟೇ.
ರೇಗಿ ಹೇಳ್ಕೊಳ್ಸ್ಬಿಡ್ತೀನಿ ಕಣಕ ಮಾತ್ರ ಇವನಿಗೆ. ಸುಮ್ಮನೆ ಕುಡ್ ಕುಡ್ ಕುಟ್ಟು ಏನು ಕುಡ್ದವನೇ, ಸುಮ್ಕಿರು, ಏನು ಮಾತಾಡಬೇಡ.
ಈಗ ಕಾಸಿ ನ್ಯಾಯ ಕೇಳಬೇಕು. ನನ್ನ ಅಳಿಮಯ್ಯ ಯಾಕೆ ನನ್ನ ಮಗಳು ಬಿಟ್ಟಿದ್ದಿ, ಏನು ಎಂತು ಎತ್ಲ ಅಂತ ಎಲ್ಲನೂ ನಾನು ಕೇಳಬೇಕು. ಬೀಗ್ರೆ, ಕರ್ಸಿ. ಏನು ಮಾಡೋಕ್ಕೆ ಕೆಲ್ಸ ಇಲ್ಲ ನಿಮಗೆ? ಯಾಕೆ ಬಂದಿದ್ದೀರಿ? ಹೋಗಿ ಹೋಗಿ ಮನ್ಗೆ. ಇಲ್ಲಿ ಯಾರವ್ರೆ ಅಂತ ಬಂದಿದ್ದೀರಿ? ಬೀಗ್ರೆ, ನೀವು ಹಂಗೆ ಅನ್ಬೇಡಿ. ನನ್ನ ಅಳಿಮಯ್ಯ ಚಿನ್ನ, ಗೋವಿಂದ ನನ್ನ ಅಳಿಮಯ್ಯ ಚಿನ್ನ. ಅವನಿರಬೇಕು, ಅವ್ನು ಬರಬೇಕು.
ಸರಿ ಸರಿ, ಊಟ ಮಾಡಿ, ಊಟವಾ ಊಟ ಊಟ ಮಾಡಿರಾ?
ಹಾಂ, ಊಟ ಊಟ ಬೇಡ ನನಗೆ. ನನ್ನ ಹಳಿ ಮೈ ಬೇಕು. ನಾನು ನನ್ನ ಹಳಿ ಮೈ ಎಲ್ಲಿರ್ತಾರೋ ಅಲ್ಲೇ ಇರೋದು, ನಾನು ಹೋಗಿಲ್ಲ. ನನ್ನ ಹೆಂಡ್ತಿಗೆ ತಲೆ ಬುಂಡೆ ಹೊಡೆದಾಕ್ಬಿಟ್ಟಿನಿ.
ಯಾಕೆ ಯಾಕೆ ಅಳಕಂಗೆ ತಲೆ ಬುಂಡೆ ಹೊಡೆದಾಕ್ತಾನ?
ಮತ್ತು ನನ್ನ ಹಳಿ ಮೈನ ಕರ್ಸೋ ನಿಮ್ಮ ಮಗುವನ್ನಂದ್ರೆ ಕರ್ಸ್ಬೇಕಲ್ಬೇಕ ಹೇಳು ನೀನು. ಅದಕ್ಕೆ ಕರ್ಸ್ನೀವಲ್ಲ ಅಂದ್ಬಿಟ್ಟು ಹೊಡೆದ್ಬಿಟ್ಟೆ, ಬುಂಡೆ ಹೊಡೆದಾಕ್ಬಿಟ್ಟಿನಿ.
ಓ ಕಣ ಕಣ ಹೊತ್ತಕ್ಕೆ ಯಾಕೆ ಆದ್ರೂ ಒಂದೇ ಸಮಯ ಕುಡ್ಕೊಂಡು ಹಿಂಗೆ ನಿಂತ್ಕತಿಯಲ್ಲ, ಸರಿಯಾ ನೀನು? ಮತ್ತೆ ಯಾವಾಗ ಬುದ್ಧಿ ಕಲಿ. ಅದೇನಂಗೆ ಕುಡ್ತಾ ಮನೇಲಿ ಗಂಡಸು ಯಜಮಾನದನು ಹಿಂಗೆ ಕುಡ್ಕೊಂಡು ಹಿಂಗೆ ತೇಲ್ಕೊಂಡು ನಿಂತ್ಕೊಂಡ್ರೆ ಮನೆ ಅದ್ಗಟ್ಟೋಗ್ದಾನ, ಇನ್ನೇನದದು? ಹೇಳೋರು ಕೇಳೋರಿಲ್ಲ ಅಂದ್ರೆ ಎಲ್ಲರ ಮನೇಲೂ ಅಷ್ಟೇ. ನಿನ್ ಜವಾಬ್ದಾರಿ ತಗೊಂಡು ಇರ್ಬೇಕಲ್ವಾ? ಹಿಂಗೆ ಚಂದ ಹಿಂಗೆ ಹಿಂಗೆ ಕುಡ್ಕೊಂಡು ಹಿಂಗೆ ಹೊರಾಡ್ಕೊಂಡು ನಿಂತಿದ್ಯಲ್ಲ, ಅದೇನು ಚಂದ ಅಂತ ಕುಡ್ದೀಯ? ಬಿಟ್ಬಿಡು ಅದಾವೆಲ್ಲ ನೀವೇ ಬಿಟ್ಬಿಟ್ಟು ಮನೆ ಒಳಗೆ ನೆಕ್ಸ್ಟ್ ಲಕ್ಷಣವಾಗಿರಕ್ಕಾಕಿಲ್ವಾ?
ಬಿಟ್ಬಿಡ್ತೀನಿ ಕಣವ. ಅವ್ವ ನಿಂಗವ, ನೀನು ಹೇಳ್ದೆ ತಾನೇ, ಇನ್ಮೇಲೆ ಬಿಟ್ಬಿಡ್ತೀನಿ. ಇನ್ನು ಕುಡಿಯಾಗಿಲ್ಲ ನೀನು ಹೇಳಿದ್ಮೇಲೆ ನಾನು, ಸರಿಯಾ? ಬಿಟ್ಬಿಡ್ತೀನಿ ನಿಂಗವ, ಇನ್ನು ಕುಡಿಯಾಗಿಲ್ಲ, ಸರಿಯಾ?
ಹಾಂ ಹಾಂ ಸರಿ ಸರಿ, ಊಟ ಉಂಡಿಯಾ?
ಕರ್ಸಿ ಕರ್ಸಿ ನಾನು ಹಳಿ ಮೈ ನೋಡಬೇಕು. ನಾನು ಮೊದಲು ನಾನು ಹಳಿ ಮೈ ನೋಡಿದ್ರೆ ನಾನು ಉಣೋದು, ಇಲ್ಲ ನನಗೆ ಊಟನೂ ಬೇಡ ಏನೂ ಬೇಡ.
ಆಯ್ತು ಆಯ್ತು, ಬತ್ತಲ್ ಸುಂಕಿರಿ ಅದೆಲ್ಲ ಹೋಗಾನೆ.
ಯಾವ ವರ್ಷ ಮನೆಯಿಂದ ಹಚ್ಕೆ ಅಲ್ಲ, ಏನು ಮಾನ ಮರುದಿಲ್ತದ ನಂಗೆ. ಯಾಕೆ ಬಂದಿಂದ ನೀ ಬಿಟ್ಟಿದ್ದ ಇವನು?
ಸುಮ್ಮನಿಲ್ಲ ತಗೆ, ಸುಮ್ಮನಿಲ್ಲ, ಏನು ಕುಡ್ದು ಬಂದವನೆ ತಗೆ.
ಹೋದ್ರೆ ಅವ್ರ ಮನೆಗೆ ಹೋಗ್ಬೇಕು, ಇಲ್ಲಿಗೆ ಯಾಕೆ ಬಂದಿದ್ದಾನು? ಎಲ್ಲೋ ಮಗಳ ಮನೆಗೆ ಬಂದಿದ್ದೇನೋ ಕಾಮಾಕ್ಷಿ ಮನೆಗೆ, ಅಲ್ಲಿಗೆ ಹೋಗೋ ಬದಲಿಗೆ ಇಲ್ಲಿಗೆ ಬಂದ್ಬಿಟ್ಟನಕ ತಾಕು. ನಾನು ಎಲ್ಲೂ ಹೋಗೋ ಮನ್ಸಲ್ಲ. ನಾನು ನಮ್ಮ ಮಳಿ ಮೈ ಎಲ್ಲಿದ್ದಾರೋ ನಾನು ಅಲ್ಲೇ ಇರೋದು. ಗೋವಿಂದ, ನಾನು 2 ವರ್ಷ ಆಗಿತ್ತು ಹೋಗಿ ಊರು ಬಿಟ್ಟು, ಈಗ ಒಂದು ವಾರದಲ್ಲಿ ಬಂದೀನಿ. ಹೆಂಗೋ ನನ್ನ ಹಳಿ ಮೈ ದಯೆಯಿಂದ ಒಂದು ಗಂಡು ಮಗ ಆಗದೆ ನನಗೆ ಭಾಳ ಖುಷಿ ಆಗ್ಬಿಟ್ಟದೆ. Thanks ಹೇಳಬೇಕು ಗೋವಿಂದನಿಗೆ.
ಅಯ್ಯೋ ಅಯ್ಯೋ, ನೋಡಕ ಗೋವಿಂದ ಉಡ್ಸಕ್ ಹೋಗಿದ್ನಂತೆ ಅವ ಇದನ್ನ. ಥೂ, ಮಾನ್ಗಟ್ ಬಾಯಿ ಮುನ್ನ ಹಾಕೆ ಅದೇನು ಮಾನ ಅಮರ್ವದಿ ಯಾವ್ದಾರ ಇದ್ದದಾಕ ಮುಂಡೆ ಮಕ್ಳಿಗೆ.
ನನ್ನ ಹಳಿ ಮಯ ಎಲ್ಲಿರ್ತದೋ ನಾನು ಅಲ್ಲೇ ಇರೋದು, ನಾನೆಲ್ಲೂ ಹೋಗಿಲ್ಲ.
ಕಾಣಕನವ.
ಇವನು ಸರಿ ಎದ್ಬಿಟ್ಟಿದಕ್ಕ ನಾಕು.
ಸುಮ್ಮನಿಲ್ಲ ಮಗ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.